ವಿನಯ ರಾಮ ರಾಮ ರಾಮ.
ರಾಮ.
ಜಾನಕಿ, ಏನನ್ನು?
ನೋಡಿದಿರಾ ಸ್ವಾಮಿ? ದಟ್ಟದಂತಹ ಕಾಡಿನಿಂದ ಓಡಿ ಬಂದಂತಹ ಜಿಂಕಿ ಎಷ್ಟು ಸೊಗಸಾಗಿದೆ ನೋಡಿ.
ಹ್ಮ್. ಸರಿ.
ಬಂಗಾರದ ಮೈಬಣ್ಣ, ಪಂಚವರ್ಣದ ರೇಖೆ, ಸಣ್ಣ ಸಣ್ಣ ಕಾಲ ಬೆರಳು, ಕುಣಿಯುವಂತಹ ಚಂದವನ್ನು ನೋಡಬಾರದೆ?
ಹ್ಮ್. ಹಾ.
ತನ್ನಂಗ ದಿನ್ನಂಗ ದಿಕ್ಕಿನ ತೋ ಎಂದು ಕುಣಿಯುವಂತಹ ಚಂದವನ್ನು ನೋಡಿದಾಗ ಅದನ್ನು ಎತ್ತಿ ಮುತ್ತಾಡಬೇಕೆನ್ನುವಂತಹ ಆಸೆ ಆಗುತ್ತಾ ಉಂಟು.
ಹ್ಮ್.
ಅದು ಇಲ್ಲಿಂದ ಓಡಿ ಹೋಗುವುದಕ್ಕಿಂತ ಮುನ್ನ ಹಿಡಿದುಕೊಂಡು ಬನ್ನಿ ಸ್ವಾಮಿ.
ಅದಕ್ಕೆ ಹ್ಮ್. ಅರಸಿ.
ಅರಸೀನಿ ಸುಮ್ಮನೆ ಭ್ರಮೆಗೊಳ್ಳಬೇಡವೇ, ಸೊಗಸಾದ ಮಿಗವಲ್ಲವೋ? ಅರಸಿ ಜಾಂಬಕಿ ನಿನ್ನ ಮರುಳು ಮಾಡಲು ಬಂದಂತ ದುರುಳರ ಕಪಟದಾಟವ ಅರಸಿ.
ಜಾನಕಿ, ಅಯೋಧ್ಯೆಯಿಂದ ಈ ರಾಮ ಪಿತೃ ಪಿತೃವಾಕ್ಯ ಪರಿಪಾಲನೆಗಾಗಿ ಹೊರಟಾಗ ನನ್ನನ್ನು ಅನುಸರಿಸಿಕೊಂಡು ಸತ್ಯಾದಂತ ನೀನು, ತಮ್ಮನಾದ ಲಕ್ಷ್ಮಣ ಬಂದವರು ಈ ಪಂಚವಟಿ ಪರಿಸರದಲ್ಲಿ ಪರ್ಣ ಕುಟೀರವನ್ನು ರಚಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸ್ತಾ ಇದ್ದೇವೆ.
ರಾಮ. ಆ. ಹ್ಮ್. ನಿಜ. ಆ. ಹ್ಮ್. ನಿಜ.
ಇದೇ ಹೊತ್ತಿನಲ್ಲಿ ದೂರದಲ್ಲಿ ಕಾಣುವಂತ ಜಿಂಕೆಯನ್ನು ನೋಡಿ ತಂದು ಕೊಡಿ ಎನ್ನುವಾಗ ಹಠವನ್ನು ಹಿಡಿಯುತ್ತಾ ಇದೆಯಲ್ಲ, ಅದು ನಿಜವಾದ ಜಿಂಕೆ ಅಲ್ವೇ?
ಹ್ಮ್. ಆ. ಹೌದು ಸ್ವಾಮಿ. ಮತಿ.
ನಮ್ಮನ್ನು ಮೋಸಗೊಳಿಸುವುದಕ್ಕೆ ಆ ರಾಕ್ಷಸರೇ ಮಾಡಿಬಿಟ್ಟಂತ ಮಾಯಾ ಜಿಂಕೆ.
ಹ್ಮ್. ಹ್ಮ್ ಹ್ಮ್.
ಬಯಸಿದ್ರೆ ಕೇಡು ಬರ್ತದೆ.
ಕಾಡಿನ ಮೃಗದಿಂದ ಕೇಡು ಬರುತ್ತದೆ ಎಂದಾದರೆ ನಾನು ನೋಡಿಕೊಳ್ಳುತ್ತೇನೆ ಸ್ವಾಮಿ.
ಹ್ಮ್.
ಇಷ್ಟರವರೆಗೆ ಏನನ್ನು ಕೇಳಿದವರಲ್ಲ, ಕಾಡಿದವರಲ್ಲ.
ಹ್ಮ್.
ಇಂದು ಮಾತ್ರ ಆ ಜಿಂಕೆಯನ್ನು ನಾನು ಬಯಸಿದ್ದೇನೆ.
ಹ್ಮ್.
ಒಂದು ವೇಳೆ ತಾರದಿದ್ದರೆ ನಿಮ್ಮ ಕಾಲಬುಡದಲ್ಲಿಯೇ ಪ್ರಾಣತ್ಯಾಗ ಮಾಡುತ್ತೇನೆ ಸ್ವಾಮಿ.
ಹ್ಮ್. ನಿನ್ನ ಆಸೆಯಂತೆ ಹರಿಣವನ್ನು ಬೆನ್ನಟ್ಟುತ್ತಾ ಮುಂದುವರಿತೇನೆ.
ಹಾ. ಆದೀತು.
मन मेरा मंजिल शिव मेरी पूजा, शिव से नहीं कोई दूजा। बोलो सत्यम शिवम, बोलो तू सुंदरम, मन मेरी शिव का महिमा गुणों का रहे। मन मेरा मंजिल शिव मेरी पूजा।